Khadgada Haadi news ಚಾನೆಲ್ಗೆ ಸ್ವಾಗತ. ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪನವರ ಎಪ್ಪತ್ತೇಳನೆಯ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪೆನ್ ವಿತರಣೆ. ಕ್ರಾಂತಿವೀರ ಬ್ರಿಗೇಡ್ ವಿಜಯಪುರ ಜಿಲ್ಲಾಧ್ಯಕ್ಷರಾದ ಕಲ್ಲು ಸನ್ನದ್ ಹಾಗೂ ಕ್ರಾಂತಿವೀರ ಬ್ರಿಗೇಡ್ ಪದಾಧಿಕಾರಿಗಳು ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ ವಿತರಣೆ ಮಾಡಿದರು. ವರದಿ ಸಿದ್ದು ಜಮಲ್ದಿನ್ನಿ, ಬಸವನಬಾಗೇವಾಡಿ.
ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿ ರಾಜ್ಯದ ಸಾಮಾನ್ಯ ಕಟ್ಟ ಕಡೆ ಸಾಮಾನ್ಯ ವ್ಯಕ್ತಿಗೂ ಕೂಡ ತಮ್ಮದೇ ಒಂದು ಚಾಣಾಕ್ಷತೆಯಿಂದ ಸರ್ಕಾರದ ಸೌಲಭ್ಯಗಳನ್ನು ಮುಟ್ಟುವಲ್ಲಿ ಬಹಳ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯವನ್ನ, ಈ ಸಮಾಜ ಸೇವೆ ಮಾಡುವಲ್ಲಿ ಹೆಚ್ಚಿನ ಒಂದು ಶಕ್ತಿಯನ್ನ ನೀಡಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಅವರನ್ನು ಏನು ನಾವು ಎಪ್ಪತ್ತೇಳನೆಯ ಹುಟ್ಟುಹಬ್ಬದ ನಿಮಿತ್ತ ಈ ನಮ್ಮ ಸರ್ಕಾರಿ ಶಾಲೆಯ ಸುಮಾರು ಐದು ನೂರು ವಿದ್ಯಾರ್ಥಿಗಳು ಅಂತ ನಮ್ಮ ಶಿಕ್ಷಕರನ್ನ ಬೆಳಿಗ್ಗೆ ಬಂದಿದ್ದೀವಿ. ಎಷ್ಟು ಜನ ವಿದ್ಯಾರ್ಥಿಗಳದಾರ ಸರ್ ಕೇಳಿದಾಗ ಸುಮಾರು ಐದು ನೂರು ಜನ ವಿದ್ಯಾರ್ಥಿಗಳದಾರ ಅಂದಾಗ ನಾವು ಐದು ನೂರು ಜನ ಜನರಿಗೆ ವಿದ್ಯಾರ್ಥಿಗಳಿಗೆ ಆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಮಾಡುವ ಮೂಲಕ ನಾವು ಬಹಳ ವಿಶೇಷವಾಗಿ ನಮ್ಮ ಈಶ್ವರಪ್ಪ ಸಾಹೇಬರ ಒಂದು ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮ ಅದ್ರ ಜೊತೆಗೆ ಇವತ್ತಿನ ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಕೂಡ ನಾವು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಎಲ್ಲ ಕ್ರಾಂತಿವೀರ ಬ್ರಿಗೇಡ್ನ ಎಲ್ಲ ರಾಜ್ಯ ಕಾರ್ಯದರ್ಶಿಗಳು, ಎಲ್ಲ ನಮ್ಮ ಹಿರಿಯರು, ಯುವಕರು ಇವತ್ತು ಸೇರಿದಾರ. ನಾವೆಲ್ಲ ಇವತ್ತು ಬಹಳ ಸರಳವಾಗಿ ಮಾನ್ಯ ಈಶ್ವರಪ್ಪ ಸಾಹೇಬರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ
ಇವತ್ತು ಈ ರಾಜ್ಯ ಕಂಡ ಅಪ್ರತಿಮ ನಾಯಕರಾಗಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬರಿಗೆ ಎಪ್ಪತ್ತೇಳನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವರು ಈ ರಾಜ್ಯ ಕಂಡ ಒಬ್ಬ ಧೀಮಂತ ನಾಯಕರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ಜಲಸಂಪನ್ಮೂಲ ಸಚಿವರಾಗಿ, ವಿದ್ಯುತ್ ಸಚಿವರಾಗಿ, ಅದ್ರ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರಾಗಿ ರಾಜ್ಯದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಪ್ರಾಮಾಣಿಕವಾಗಿ ಸರ್ಕಾರದ ಸೇವೆಗಳು ಮುಟ್ಟುವಲ್ಲಿ ಬಹಳ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಯಾ ನಾಯಕ ಯಾರಾದರೂ ಇದ್ರೆ ಅದು ಮಾನ್ಯ ಕೇಶವ ಈಶ್ವರಪ್ಪ ಸಾಹೇಬರು. ಅವರು ಅವರು ನಮ್ಮ ಬಸವನ ಬಾಗೇವಾಡಿಯ ಮೂಲಕ ನಾವು ಇನ್ನೊಮ್ಮೆ ಅವರಿಗೆ ಹೆಮ್ಮೆ ಅಭಿನಂದನೆ ಸಲ್ಲಿಸಬೇಕಾಗ್ತದ. ಯಾಕಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾ ಕ್ರಾಂತಿವೀರ ಬ್ರಿಗೇಡ್ ಒಂದು ಸಂಘಟನೆಯನ್ನು ರಾಜ್ಯದ ಒಂದು ಕಾರ್ಯಕ್ರಮವನ್ನು ನಮ್ಮ ಬಸವನನ್ನ ಬಸವನ ಬಾಗೇವಾಡಿಯ ರಾಜ್ಯ ವಿಶೇಷವಾಗಿ ಈ ಕಾರ್ಯಕ್ರಮ ಒಂದು ಸ ಒಂದು ಸಾವಿರದ ಎಂಟು ಕುಂಭಮೇಳದೊಂದಿಗೆ ಒಂದು ಸಾವಿರದ ಎಂಟು ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಭಾಳ ಯಶಸ್ವಿಯಾಗಿ ಒಂದು ಏನು ಹಿಂದೆ ಅಣ್ಣ ಬಸವಣ್ಣನವರು ಎಲ್ಲ ಸಮಾಜದವರನ್ನು ಒಗ್ಗೂಡಿಸಿ ಸಮಾನತೆಯ ಸಂದೇಶವನ್ನು ಸಾರಿದರು. ಆ ನಿಟ್ಟಿನಲ್ಲಿ ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಎಲ್ಲ ಸಮಾಜದ ಹಿರಿಯರನ್ನ, ಯುವಕರನ್ನ, ಮಹಿಳೆಯರನ್ನ ಸೇರಿಸಿ ಸುಮಾರು ಒಂದು ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಒಂದು ವಿಶೇಷವಾಗಿ ರಾಜ್ಯದ ಒಂದು ಸಂಘಟನೆಯನ್ನ ಕಾರ್ಯರೂಪಕ್ಕೆ ತಂದು ಇವತ್ತು ಆ ಸಂಘಟನೆಯ ಮೂಲಕ ರಾಜ್ಯದ ಒಂದು ಹಿಂದುಳಿದ ವರ್ಗದ ಜನರಿಗೆ ಸ- ಮ- ಮಠ ಮಾನ್ಯಗಳಿಗೆ ಆ, ಒಂದು ನ್ಯಾಯವನ್ನು ಕೊಡಿಸುವಂಥ ಒಂದು ಹೋರಾಟ ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಇವತ್ತು ಈ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಐದು ನೂರು ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಈಶ್ವರಪ್ಪ ಸಾಹೇಬರ ಒಂದು ಹುಟ್ಟುಹಬ್ಬದ ನಿಮಿತ್ತ ಆ, ಪೆನ್ನು ಹಾಗೂ ನೋಟ್ಬುಕ್ ವಿತರಣೆ ಮಾಡುವ ಮೂಲಕ ಒಂದು ವಿಶೇಷ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಅದರ ಜೊತೆಗೆ ಬರ್ತಕ್ಕಂಥ ದಿನಮಾನದಲ್ಲಿ ಮಾನ್ಯ ಈಶ್ವರಪ್ಪ ಸಾಹೇಬರಿಗೆ ಆ ದೇವರು ಹೆಚ್ಚಿನ ಒಂದು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಸದಾ ಹಸನ್ಮುಖಿಯಾಗಿರ್ತ ಹಸನ್ಮುಖಿಯಾಗಿರ್ತಕ್ಕಂಥ ಈಶ್ವರಪ್ಪ ಸಾಹೇಬರು ಇನ್ನೂ ರಾಜ್ಯದ ಒಂದು ಹಲವಾರು ಸಮಸ್ಯೆಗಳ ವಿರುದ್ಧ ಹೋರಾಡಿ ಯಶಸ್ವಿ ಆಗಲಿ. ಅವರಿಗೆ ನಾವೆಲ್ಲ ಆ, ಬಸವನಾಡಿನ ಎಲ್ಲ ಯುವಕರು ಬೆನ್ನೆಲುಬಾಗಿ ಇರ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟ ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಕಲ್ಲು ಸೊನ್ನದ ಕ್ರಾಂತಿವೀರ ಬ್ರಿಗೇಡ್ ಜಿಲ್ಲಾ ಅಧ್ಯಕ್ಷರು.
ಅವಮಾನ ಆಗಿರ್ತದ. ಅದೇ ಸಂದರ್ಭದೊಳಗೆ ಅದೇ ವೇದಿಕೆ ಮೇಲೆ ಮುಂದೆ ಒಂದು ದಿವಸ ಸನ್ಮಾನ ಆಗಿರ್ಬೇಕು. ಅಂತ ಕಾರ್ಯದೊಳಗೆ ನೀವೆಲ್ಲರೂ ತೊಡ್ಕೋಬೇಕು ನನ್ನ ಆತ್ಮೀಯ ಬಂಧುಗಳಿಗೆ, ತಮ್ಮೆಲ್ಲರಿಗೆ ಹಿಡಿದು ಅಂದ್ರೆ ಅದಕ್ಕ ಒಳ್ಳೆಯ ಒಂದ ನಿಟ್ಟಿನೊಳಗೆ ತಾವೆಲ್ಲರೂ ಹೆಜ್ಜೆ ಇಡ್ತೀರಿ ಅಂತಕ್ಕಂಥ ಭಾವ ಭರವಸೆ ಇಟ್ಕೊಂಡು ಕೆ ಎಸ್ ಈಶ್ವರಪ್ಪರ ಒಂದ ಎಪ್ಪತ್ತೇಳನೇ ವರ್ಷದ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳುವುದರ ಮೂಲಕ ನನಗೆ ಇವತ್ತಿನ ದಿವಸ ಈ ವೇದಿಕೆಯ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅವರಿವರನ್ನದೇ ಎಲ್ಲ ಹಿರಿಯರಿಗೂ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಹಿರಿಯರಿಗೂ ಮುದ್ದು ಮಕ್ಕಳಿಗೂ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾಡ್ತೀನಿ. ಆ ಭಗವಂತನಲ್ಲಿ ಯಾವತ್ತು ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಇನ್ನೂ ಅವರು ಮಾಡ್ತಿರ್ತಕ್ಕಂಥ ಮುಂದಿನ ಕಾರ್ಯ ಕಾರ್ಯಕ್ರಮಗಳಲ್ಲಿ ಭಗವಂತ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯನ್ನು ನೀಡಲಿ, ನೂರಾರು ವರ್ಷಗಳನ್ನು ಬಾಳಲಿ ಅಂತೇಳಿ ಆ ಕುಟುಂಬಕ್ಕೂ ಮತ್ತು ಭಗವಂತ ಅವರಿಗೂ ಕೂಡ ಸುಖ ಸಂಪತ್ತ ಸಮೃದ್ಧಿಯನ್ನು ದಯಪಾಲಿಸಲಿ ಅಂತೇಳಿ ಇವತ್ತಿನ ದಿವಸ ನಮ್ಮ ಕಲ್ಲದ ಕಲ್ಲುವಣ್ಣ ಸೊನ್ನದವರು ವಿಜಯಪುರ ಜಿಲ್ಲೆಯ ಒಂದು ಕ್ರಾಂತಿವೀರ ಬ್ರಿಗೇಡ್ ಅಧ್ಯಕ್ಷರಾಗಿ ಅವ್ರ ನೇತೃತ್ವದೊಳಗ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದ ಪೆನ್ನು ಮತ್ತು ಎರಡು ಪೆನ್ನು ನೋಟ್ಬುಕ್ ವಿತರಣೆ ಮಾಡುವುದರ ಒಂದು ನೇತೃತ್ವದೊಳಗ ಈಶ್ವರಪ್ಪ ಸಾಹೇಬರ ಒಂದು ಹುಟ್ಟಹಬ್ಬವನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಒಳ್ಳೆಯ ವಿಷಯವನ್ನ ನಮಗೆ ಪ್ರಸ್ತಾಪನೆಯನ್ನು ಮಾಡಿದ ಕೂಡಲೇ ನಾವೆಲ್ಲ ಗೆಳೆಯರ ಬಳಗದವ್ರು ಕೂಡ್ಕೊಂಡು ಅವರಿಗೆ ಇದನ್ನ ನಿರ್ಣಯ ಮಾಡಿದ್ದು ಒಳ್ಳೆಯದೈತಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸಿದಾಗ ಇವತ್ತಿನ ದಿವಸ ನಾವು ಈ ಶಾಲೆಗೆ ಬಂದು ಗುರುಮಾತೆಯರನ್ನ ಮತ್ತು ಗುರುಜಿಯವ್ರನ್ನ ಕೇಳ್ಕೊಂಡಾಗ ನಮಗೆ ಒಳ್ಳೆಯ ಸಲಹೆಗಳನ್ನ ಕೊಟ್ಟು ನಮಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವ್ರಿಗೂ ಕೂಡ ಒಂದು ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸಬೇಕಾಗ್ತದೆ ನನ್ನ ಆತ್ಮೀಯ ಬಂಧುಗಳೇ.
ಪಿ ಮೇಡಮ್ ಏನ್ರಿ? ಹಾಂ ಹಾಂ, ತಲ್ಪ್ಯಾರಿ ಇನ್ನ ಉಳ್ದಾವಲ್ರಿ. ಏ, ಈಚೆ ಕಡೆ ಬಾರಿ.